Fourteenth ಆಫ್ ಹೇಳಿದ್ದೆ. ನಿಮಿಷ ಫ್ರೆಂಡ್ಸ್, ಇಲ್ಲಿ ಲ್ಯಾಪ್ಟಾಪ್ಗೆ ಏನೋ ಆಗಿದೆ. Hello guys, welcome welcome back to my channel Suma Vlogs. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಬ್ಯಾಂಗ್ಳೂರಿಗೆ ಬಂದಿದ್ದಲ್ಲ, ವಾಪಸ್ ಊರಿಗೆ ಹೋಗ್ತಿದ್ದೀನಿ. ಅಕ್ಕ ಬಾವನು haveri ಗೆ ಹೋಗ್ಬೇಕಿತ್ತಂತೆ. ಸೊ ಆನ್ the way ನನ್ನನ್ನು ದಾವಣಗೆರೆಯಲ್ಲಿ ಡ್ರಾಪ್ ಮಾಡಿಬಿಟ್ಟು ಊರಿಗೆ ಹೋಗ್ತಾರೆ ಅವರು. ಆ್ಯಂಡ್ ಆಲ್ಸೋ ನಾಳೆ ನಮ್ಮದು ಫಸ್ಟ್ ಇಯರ್ ಆ್ಯನಿವರ್ಸರಿ ಇದೆ, ಸೊ ಜೊತೆಗೆ ಸೆಲೆಬ್ರೇಟ್ ಮಾಡೋಣ ಅಂತ ಹೋಗ್ತಿದ್ದೀವಿ. ಆ್ಯಂಡ್ ಆಲ್ಸೋ ಇವತ್ತು ಆ್ಯಕ್ಚುಲಿ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ನನ್ನ ಮಗುದು ಆ್ಯನ್ಯುವಲ್ ಡೇ ಇತ್ತು, ಶ್ರೀ- ಶ್ರೇಯಾಂದು. ನಾನು ಹೋಗ್ಬೇಕು, ಖುಷಿಯಾಗಿದೆ. ಬಟ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಬರೀ ಅಪ್ಪ ಅಮ್ಮ ಇಬ್ಬರೇ ಬರಬೇಕಂತೆ, ಜೊತೆಗೆ ಯಾರೂ ಬರಲ್ವಂತೆ. ಸೊ ಅದಕ್ಕೆ ನಾನು ಹೋಗೋಕ್ಕಾಗಿಲ್ಲ. ಸೊ ಇವಾಗ ಬೆಳಗ್ಗೆನೇ ಇತ್ತು ಅವ್ರದ್ದು ಆ್ಯಕ್ಚುಲಿ. ಬೆಳಗ್ಗೆ ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದಾರೆ. ಇವಾಗ ಆಲ್ರೆಡಿ ಒಂದು ಹನ್ನೆರಡು ಗಂಟೆ ಆಗಿರ್ಬೋದು. ಇನ್ನೊಂದು one hour one one and half ಅವರಲ್ಲಿ ಊಟ ಮುಗಿಸಿ ಹೊರಡ್ತಿರೋದಷ್ಟೇ. ಆ್ಯಂಡ್ ಅವನ ಆ್ಯನ್ಯುವಲ್ ಡೇ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ ನೀವು.
ಇಲ್ಲಿ ನಮ್ಮ ಅಕ್ಕ ಆ್ಯನ್ಯುವಲ್ ಡೇಗೆ ಹೋಗ್ತಿದ್ಲಲ್ಲ, ಸೊ ಅವಳಿಗೆ ಬಟ್ಟೆ ಐರನ್ ಮಾಡ್ತೆ. ಆ್ಯಕ್ಚುಲಿ ನಂಗೆ ಗೊತ್ತಿರಲಿಲ್ಲ ಅವಳು ರೆಕಾರ್ಡ್ ಮಾಡ್ತಿರೋದು. ನನ್ನ ವ್ಲಾಗಿಗೆ ಕಂಟೆಂಟ್ ಇರಲಿ ಅಂತ ರೆಕಾರ್ಡ್ ಮಾಡ್ಕೊಟ್ಟಿದ್ದಾಳೆ. ಇಲ್ಲಿ ಇಲ್ಲಿ ಡ್ಯಾನ್ಸ್ಗೋಸ್ಕರ ಶ್ರೀಯುಗೆ ಮೇಕಪ್ ಎಲ್ಲ ಮಾಡಿಬಿಟ್ಟಿದ್ದಾರೆ. ಅದೊಂಥರ ಅವನಿಗೆ ಕಂಫರ್ಟಬಲ್ ಆಗ್ತಿರ್ಲಿಲ್ಲ, ಅಳ್ತಿದ್ದ ಅವನು ಅದಕ್ಕೋಸ್ಕರ. ಆ್ಯಂಡ್ ಆಲ್ಸೋ ತುಂಬ ಕ್ರೌಡ್ ಇತ್ತಲ್ಲ, he was feeling uneasy. ಅದಕ್ಕೆ ಅವರಪ್ಪ ಸಮಾಧಾನ ಮಾಡ್ತಿದ್ದಾರೆ, ಏನೂ ಆಗಲ್ಲ, ನೆಕ್ಸ್ಟ್ ಊರಿಗೆ ಹೋಗ್ತೀವಿ, ಬೇಗ ಮುಗಿಸು ಫಂಕ್ಷನ್ ಅಂತ. ಇಲ್ಲಿ ಆಡಿಟೋರಿಯಮಲ್ಲಿ ಆ್ಯನ್ಯುವಲ್ ಡೇ ನಡೀತಿರೋದು. ಸೊ ಅದಕ್ಕೆ ಜಾಸ್ತಿ ಜನ ಬಂದರೆ ಕ್ರೌಡ್ ಮೇಂಟೈನ್ ಮಾಡೋಕ್ಕಾಗಲ್ಲ, ಜಾಗ ಸಾಕಾಗಲ್ಲ ಅಂತ ಬರೀ ಪೇರೆಂಟ್ಸ್ ಅಷ್ಟೇ ಇನ್ವೈಟ್ ಮಾಡಿದ್ದಾರೆ. ಈ ಥರ ಇವ್ರ ಸ್ಕೂಲಲ್ಲಿ ಬರೀ L K G, U K G, pre nursery ಅಷ್ಟೇ ಇರೋದು. ಸ್ಕೂಲ್ ಲೆವೆಲ್ಗೆಲ್ಲ ಇಲ್ಲ ಇದು, ಲೈಕ್ ಪ್ಲೇ ಹೋಮ್ ಆ ಥರ ಅಷ್ಟೇ ಇರೋದು.
ಓಕೆ, ಶ್ರೀ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇರೋದಕ್ಕೆ ರಿಫ್ರೆಶ್ಮೆಂಟ್ ಸ್ನ್ಯಾಕ್ ಅಂತಿದ್ದು ನೋಡಿ. ಕೇಕು, ಫ್ರೂಟಿ, ಇದೇನೋ ಕಪ್ ಕೇಕ್ ಕೊಟ್ಟಿದ್ದಾರೆ, ಕಪ್ ಕೇಕು. ಆ್ಯಂಡ್ ಇದೇನಿದು ಏನಿದು ಏನೋ ಸ್ವೀಟೋ ಖಾರನೋ ಗೊತ್ತಿಲ್ಲ, ಆಮೇಲೆ ಟೇಸ್ಟ್ ಮಾಡ್ಬೇಕು ಇದನ್ನು. ಇಷ್ಟೆಲ್ಲ ಕೊಟ್ಟಿದ್ದಾರೆ. ನಮ್ಮ ಸ್ಕೂಲಲ್ಲಿ ಏನು ಕೊಡ್ತಿದ್ರು? ನಮ್ಮ ಸ್ಕೂಲಲ್ಲಿ ಪಫ್ ಕೊಡ್ತಿದ್ರೇನೋ ಅಷ್ಟೇ. ಇಲ್ಲಿ ನೋಡಿ, ಅಪ್ಡೇಟೆಡ್ ವರ್ಷನ್ ಇದು.
ಇವಾಗ ಊರಿಗೆ ಹೊರಟಿದ್ವಿ. ಇಲ್ಲಿರೋದು ವಿಶು ಅವ್ರ ಅಕ್ಕ ಮತ್ತು ಅಕ್ಕನ ಮಗು ಇದು.
ಸಿಕ್ಸ್ ಅವರ್ಸ್ ಮೊದಲು ದಾವಣಗೆರೆ. ಸೇ ಹಾಯ್.
ಹಾ.
ಇಲ್ಲಿ ಹಾಯ್ ಹೇಳು.
Hi. Hi. Hi.
Preethi say hi. Hi ಹೇಳು.
Hi.
Hi.
Hello. Hello.
Hello.
Actually luggage ಜಾಸ್ತಿ ಇರೋದಕ್ಕೆ ಒಬ್ರು ಹಿಂದೆ ಒಬ್ರು ಮುಂದೆ ಆಗ್ಬಿಟ್ಟಿದ್ರು. ಇಬ್ರಿಗೂ ಒಟ್ಟಿಗೆ ಕೂರಕ್ಕೆ ಜಾಗ ಆಗ್ತಿರ್ಲಿಲ್ಲ ಅಂತ ಇಬ್ರು ತರಲೆ ನೋಡೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ಕೂತು ಇಲ್ಲಿ ಸರ್ಕಸ್ ಮಾಡ್ತಿದ್ದಾನೆ ನೋಡಿ.
ಅದು ಏನು ಮಾಡಿಲ್ಲ.
ಏ
ಏ
ಅದ್ರೋಟ್ ಹಿಂಗ್ ಹಿಂಗ್.
ಇಲ್ಲಿ the great Kiran ಅವ್ರು ಬರ್ತಾ ಇದ್ದಾರೆ ಲಗೇಜ್ ತಗೊಳಕ್ಕೆ.
Valentine's Day ದಿನ ಮಿಸ್ ಮಾಡ್ಕೊಂಡಿದ್ದಾರೆ ವೈಫ್ನ.
ಹೌದೇನ್ರಿ? ನಮ್ಮ ಅಕ್ಕ ಇಲ್ಲಿ ಟ್ರಿಪ್ಗೆ ಹೋಗ್ತೀನಿ ಅಂತ ನನ್ನ ಟ್ರಾಲಿ ಎತ್ಕೊಂಡು ಹೋಗಿದ್ಲು. ಅವಳ ಟ್ರಾಲಿನೇ ಸರಿ ಆಯಿತು ಅಂತ ವಾಪಸ್ ಕೊಡ್ತಿದ್ದಾಳೆ ಇವಾಗ.
ಅದು ಇವಾಗ ಬೀಳೋ ಥರ ಆಗಿದೆ. ಓಪನ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ.
ಇವಾಗ ಬ್ಯಾಗ್ ತೆಗಿ.
ಸರಿ, ನಾನು ಈ ಕಡೆ ಬರ್ತೀನಿ.
ಕೈಯುವಾ ಇಲ್ಲಿ ನೋಡಿ, ಏನೋ ಸರ್ಕಸ್ ಮಾಡ್ತಿದ್ದಾರೆ ಇವರು. ನನ್ನ ಲ್ಯಾಪ್ಟಾಪ್ ಐತಲ್ಲಿ, ಇಲ್ಲೇನೋ ಐತಿದು,
ಕೇಳ್ದ ಅದು. ಇಲ್ಲ ಇಲ್ಲ ಇಲ್ಲ, ಮೇಲ್ಗಡೆ ಬಿಚ್ಚು.
ಇಲ್ಲೇನೋ ಇದು ಬಂದ್ಬಿಡ್ತಿದ್ದು my laptop. ನಮ್ಮೂರ್ಗೆ ಹೋಗ್ಬೇಕಂದ್ರೆ ಸ್ವಲ್ಪ ಒಳಗಡೆ ಹೋಗ್ಬೇಕಿತ್ತು. ಸೊ ಬೇಡ, ಇಲ್ಲೇ ದಾವಣಗೆರೆಯಲ್ಲೇ ಅವ್ರಿಗೂ ಹತ್ರ ಆಗುತ್ತೆ ಅಂತ ನಮ್ಮದು ಸ್ವಲ್ಪ ಕೆಲಸ ಇತ್ತು. ಸೊ ದಾವಣಗೆರೆಯಲ್ಲಿ ಇಳ್ದಿದ್ದೀವಿ. ಇವಾಗ ಟೀ ಕುಡಿಯೋಕ್ಕಂತ ಹೋಗ್ತಿದ್ವಿ. ಅವ್ರ ಮುಂದೆ ಕಾರಲ್ಲಿ ಹೋಗ್ತಾರೆ, ನಾನು ಚಿನ್ನಿ ಕಿರಣ್ ಬೈಕಲ್ಲಿ ಹೋಗ್ತೀವಿ ಇವಾಗ. ಇಲ್ಲಿ ಒಬ್ಬ ಬಂದರು, ಇಲ್ಲಿ ಅವ್ರ ಗಾಡಿ ಪಾರ್ಕ್ ಮಾಡ್ತಿದ್ದಾರೆ. ಏ ಶ್ರೀಯು ಶ್ರೀಯು, ಓಕೆ, ಇವಾಗ ಬಂದಿದ್ದೀವಿ ಇಲ್ಲಿ. ಇಲ್ಲಿ ಗಿರ್ಮಿಟ್ಟು ಮತ್ತು ಟೀ ಹೇಳಿದೆ. ಸೊ ಇವಾಗ ತಿಂದು ಇವರು ಹಾವೇರಿಗೆ ಹೋಗ್ತಾರೆ, ನಾವು ನಾವೆಲ್ಲ ಹೋಗೋದು
ದಾವಣಗೆರೆಯಲ್ಲಿ.
ದಾವಣಗೆರೆಯಲ್ಲಿ ಇರೋದು ಅಷ್ಟೇ. ಸುಶಾಂತ್, ನಿಮ್ದೇನು ಪ್ಲ್ಯಾನ್ಸ್ ನಾಳೆ?
ನಾಳೆ ನಾವು ಮತ್ತೆ ಊರಿಗೆ ಹೋಗ್ತಿದ್ದೀವಿ,
ಯಾವ ಊರು?
ಚಿಕ್ಕೋಡಿ, ಬೆಳಗಾಂ.
ವೈ?
ಅಲ್ಲಿ ಒಂದು ಕಲ್ಯಾಣೋತ್ಸವ ಮಾಡಿಸ್ತಾ ಇದ್ದೀವಿ, ಶ್ರೀನಿವಾಸ ಕಲ್ಯಾಣೋತ್ಸವ.
ಇವರು ಒಂದೊಂದು ವಾರ ಒಂದೊಂದು ಲೊಕೇಶನ್ಗೆ ಹೋಗ್ಬೇಕು ಅಂತ ಡಿಸೈಡ್ ಆಗಿಬಿಟ್ಟಿದ್ದಾರೆ. ಸೊ ಒಂದೊಂದು ವಾರ ಒಂದೊಂದು ಕಡೆ ಹೋಗ್ತಿರ್ತಾರೆ ಇವರು.
ಹಂಗೆ ಸುಮಾರು ವ್ಲಾಗಿಗೆ ಕಂಟೆಂಟ್ ಬೇಕಲ್ಲ, ನಾವು ಕೊಡ್ತಾ ಇದ್ದೀವಿ.
ಬೆಂಗಳೂರು
ಸುಮ್ಮನೆ ಹ್ಞೂನಲೇ
ಇವ್ರ ಜೊತೆಗೆ ಹೋಗ್ಬೇಕಲ್ಲ.
ಹೋಗ್.
ಇವಾಗ ಟೀ ಕೊಟ್ಟು ಇವ್ರು ಇನ್ನೇನು ಹೊರಡ್ತಾರಂತೆ. ಇಲ್ಲಿ ಇವನೇನೋ ಆನೆ ಇದೆ ಅಂತ ಆಟ ಆಡ್ತಿದ್ದೆ ನೋಡಿ.
ಎಲ್ಲಿದೆ ಫಿಶ್? ಇಲ್ಲ.
ಸುಣ್ಣ ಆನೆ ಕರ್ಕೊಂಡು ಹೋಗ್ತಿದ್ದಿ. ಇಲ್ಲೆಲ್ಲೋ ಫಿಶ್ ನೋಡಿದ್ನಂತ ಇವನು. ಇಲ್ಲೊಂದು ಆರೆಂಜ್ ಇದೆ.
ಬಾ, ಅಲ್ಲೊಂದು ಐತ್ ನೋಡು. ಸುಮ್ಮನೆ ಶೋಗೆ.
ಓಯ್ ಅಮ್ಮ, ಇದು ಯಾವುದೋ ಬೇರೆ ಕಾರ್ಗೆ ಹೋಗ್ತಿದ್ದ ನೀನು.
ಗಪ್ಪ ಕ್ರೆಟಾ ತಗೊಂಡ್ ವೇಟ್ ಮಾಡಾಕತ್ತಾರ ಅಂತ. Bye, see you. Wishing.
Thanks thanks.
Suma vlogs ಅವ್ರಿಗೆ ಆನಿವರ್ಸರಿ ಶುಭಾಶಯಗಳು.
Thank you. Advance wishes ಮಾಡ್ತಿದ್ದಾರೆ ಇಲ್ಲಿ.
ನಿಮ್ಮ ವ್ಲಾಗ್ಸ್ ಬೇಗ ಐದ್ನೂರು ಸಬ್ಸ್ಕ್ರೈಬರ್ಸ್ ಆಗಲಿ.
Thank you. Vishu ಹೇಳೋಣ, ಫೈವ್ ಹಂಡ್ರೆಡ್ ಆದರೆ ಏನೋ ಗಿಫ್ಟ್ ಕೊಡಿಸ್ತಾರೆ ಅಂತ.
ಯಾಕಂದ್ರೆ I
Five hundred five hundred
subscribers ಆದ್ರೆ.
five hundred subscribe
subscriber
please ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ವಿಶು ನನಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದರೆ ಏನೋ ಗಿಫ್ಟ್ ಕೊಡಿಸ್ತೀನಿ ಅಂದಿದ್ದಾರೆ. ಅದೇನು ಗಿಫ್ಟ್ ಕೊಡಿಸ್ತಾರೆ ಅಂತ ನಿಮಗೂ ತೋರಿಸ್ತೀನಿ. Please do subscribe and support me guys.
ಅಲ್ಲ,
ಏ, ಜಾಸ್ತಿ ಓವರ್ ಆಗ್ತದೆ ಮತ್ತೆ. ಹಂಗಲ್ಲ,
ಇದು ಓವರ್.
ಅಲ್ಲ, ಇನ್ನು ಅಲ್ಲ, ಇದನ್ ಇದಕ್ ಹಿಂದ್ ಇದ ಹಾಕ್ಸುಮ ಬ್ಯಾಕ್ ಗ್ರೌಂಡ್. ಈ ಕಣ್ಣಿಂದ ಇನ್ನೂ ಏನೇನೆಲ್ಲ ನೋಡ್ಬೇಕು. ಬಾಯ್ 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 ಬಾಯ್.
Riddu bye bye bye.
Bye. Shiv, bye
ಕೈ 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 ಕೈ.
ಕೈ ಹುಷಾರಾ.
bye.
Bye bye Riddu.
Shiv, ಹೋಗ್ತಿ? ಸುಮಸಿಕೆ ಜೊತೆ ಇರಲ್ಲ.
Bye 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 bye.
bye.
Special ಅಂದರೆ ಇವತ್ತು ಫೆಬ್ ಫೋರ್ಟೀನ್ತು ಫೋರ್ಟೀನ್ತ್ ಇದೆ. ಆ್ಯಂಡ್ ಆಲ್ಸೋ ನಾಳೆ ನಮ್ಮದು ಆ್ಯನಿವರ್ಸರಿ ಕೂಡ ಇದೆ. ಸೊ ನಮ್ಗೆ ಹೊರಗಡೆ ಹೋಗೋಕ್ಕೆಲ್ಲೂ ಇಷ್ಟ ಇರಲಿಲ್ಲ. ಆ್ಯಂಡ್ ಏನಂದರೆ ಕ್ರೌಡ್ ಜಾಸ್ತಿ ಇರುತ್ತೆ ಫೆಬ್ ಫೋರ್ಟೀನ್ ಇರೋದ್ರಿಂದ ಇವತ್ತು. ಸೊ ಮನೇಲೇ ಏನಾದರೂ ಮನೆ ಸ್ಪೆಷಲ್ ಆಗಿ ಮೊಮೆಂಟ್ ಕ್ರಿಯೇಟ್ ಮಾಡೋಣ ಅಂತ ಇವಾಗ ಐಟಮ್ಸ್ ಎಲ್ಲ ತರಕ್ಕೆ ಹೋಗ್ತಿದ್ದೀವಿ. ಇವತ್ತು ಏನೋ ಚಂದ್ರ ಬೇರೆ ಚೆನ್ನಾಗಿ ಕಾಣಿಸ್ತಿದೆನಾ, I don't know ಹುಣ್ಣಿಮೆ ಯಾವತ್ತಿದೆಯೋ ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿ ನೈಸ್ ಅಲ್ವಾ. ಇವಾಗ ಫಸ್ಟ್ ಐಟಮ್ ಪರ್ಚೇಸ್ ಆಗಿದೆ. ಇದಿಷ್ಟಿತ್ತು. ಈ ಥರ ಚಿಕ್ಕದ ಕೇಕ್ ತೊಗೊಂಡಿದ್ದೀವಿ, ನಮ್ಮದು ಪ್ಯಾಕ್ ಮಾಡೋಕೆ ಕೊಟ್ಟಿದ್ದೀವಿ. Second item purchase. ಆವಾಗಲೇ ಶಾಪ್ಗೆ ಹೋಗಿದ್ವಲ್ಲ, ಈ ಲೈಟ್ಸು ಮತ್ತು ಕೇಕ್ ತೊಗೊಂಡು ಬಂದ್ವಿ. ಪಿಜ್ಜಾ ಆರ್ಡರ್ ಮಾಡಿದ್ವಿ ಮನೆಗೇನೆ. ಸೊ ಚಿಕ್ಕದಾಗಿ ಈ ಥರ ಡೆಕೋರೇಷನ್ ಮಾಡಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ನಾವಿಬ್ಬರು ಜೊತೆಗೆ ಸೆಲೆಬ್ರೇಟ್ ಮಾಡ್ತಿರೋ ಫಸ್ಟ್ ವ್ಯಾಲೆಂಟೈನ್ಸ್ ಡೇದು ಜೊತೆಗೆ ಸೆಲೆಬ್ರೇಟ್ ಮಾಡಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ಕ್ಯಾಂಡಲ್ ಜಾಸ್ತಿ ಟೈಮೇ ಸ್ಪಾರ್ಕಲ್ ಆಗ್ತಿತ್ತು, ಅದನ್ನು ನೋಡಿ ಖುಷಿ ಆಯ್ತು ನಮಗೆ. ಪಿಜ್ಜಾ ತಿಂತ ಮೂವಿ ನೋಡ್ತಾ ಹಾಗೆ ನಮ್ಮ ದಿನನ ಎಂಡ್ ಮಾಡಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys. Thank you so much for watching.